ನಾಪೋಕ್ಲು ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹರಾಜು ಪ್ರಕ್ರಿಯೆ ಪಂಚಾಯಿತಿ ಸಭಾಂಗಣದಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ವನಜಾಕ್ಷಿ ರೇಣುಕೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಹರಾಜಿನ ಮೊದಲನೇ ಭಾಗವಾದ ಮಾರುಕಟ್ಟೆ ಸುಂಕ ಎತ್ತಾವಳಿ ಸರ್ಕಾರಿ ಬಿಡ್ಡು ಹನ್ನೆರಡು ಲಕ್ಷದ ಎಂಬತ್ನಾಲ್ಕು ಸಾವಿರಕ್ಕೆ ನಾಲ್ಕು ಜನ ಬಿಡ್ಡುದಾರರ ಮಧ್ಯೆ ನಡೆದ ಪೈಪೋಟಿಯಲ್ಲಿ ಹದಿನೈದು ಲಕ್ಷದ ಹದಿನೈದು ಸಾವಿರದ ನೂರ ಇಪ್ಪತ್ತು ರೂಪಾಯಿಗಳಿಗೆ ಹರಾಜು ಮಾಡಲಾಯಿತು. ಹರಾಜಿನ ಎರಡನೇ ಭಾಗವಾದ ವಾಹನ ಸುಂಕ ಎತ್ತಾವಳಿ ಲೈಸೆನ್ಸ್ ಒಂದಕ್ಕೆ ಅರವತ್ತು ಸಾವಿರದ ಇನ್ನೂರ ಐವತ್ತರಲ್ಲಿ ಅರವತ್ತೊಂದು ಸಾವಿರದ ನೂರು ರೂಪಾಯಿಗೆ ಹರಾಜು ಮಾಡಲಾಯಿತು. ಹಸಿಮೀನು ಮಾರಾಟದ ಎರಡನೇ ಲೈಸೆನ್ಸ್ ಸರ್ಕಾರದ ಬಿಡ್ಡುವರೆಗೆ ಬಾರದೇ ಇರುವುದರಿಂದ ಇದನ್ನು ಮುಂದೂಡಲಾಯಿತು. ಕುರಿಮಾಂಸ ಮಾರಾಟದ ಎರಡು ಲೈಸೆನ್ಸ್ನಲ್ಲಿ ಒಂದಕ್ಕೆ ಸರ್ಕಾರಿ ಬಿಡ್ಡು ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಇನ್ನೂರಕ್ಕೆ ಆರು ಜನ ಬಿಡ್ಡುದಾರರ ನಡುವೆ ನಡೆದ ಪೈಪೋಟಿಯಲ್ಲಿ ಏಳು ಲಕ್ಷಕ್ಕೆ ಮಾರಾಟಗೊಂಡಿತು. ಕುರಿಮಾಂಸ ಎರಡನೇ ಲೈಸೆನ್ಸ್ ಸರ್ಕಾರಿ ಬಿಡ್ಡು ಎರಡು ಲಕ್ಷದ ಐವತ್ತು ಸಾವಿರದ ನೂರು ರೂಪಾಯಿಗೆ ಆರು ಜನ ಬಿಡ್ಡುದಾರರ ನಡುವೆ ನಡೆದ ಜಿದ್ದಾಜಿದ್ದಿನ ಪೈಪೋಟಿಯಲ್ಲಿ ಬರೋಬ್ಬರಿ ಎಂಟು ಲಕ್ಷ ರೂಪಾಯಿಗೆ ಹರಾಜು ಮಾಡಲಾಯಿತು. ಕೋಳಿ ಮಾಂಸ ಮಳಿಗೆ ಒಂದಕ್ಕೆ ಅರವತ್ತಾರು ಸಾವಿರದಂತೆ ಹದಿನಾಲ್ಕು ಮಳಿಗೆ ಲೈಸೆನ್ಸ್, ಹಂದಿ ಮಾಂಸ ಮಾರಾಟ ಮಳಿಗೆ ಎತ್ತಾವಳಿಗೆ ಯಾರೂ ಬಿಡ್ಡುದಾರರು ಇಲ್ಲದ ಕಾರಣ ಮುಂದೂಡಲಾಯಿತು. ಹರಾಜು ಪ್ರಕ್ರಿಯೆ ಸಭೆಯಲ್ಲಿ ಅಭಿವೃದ್ಧಿ ಅಧಿಕಾರಿ ಅಶೋಕ್, ಪಂಚಾಯಿತಿ ಸದಸ್ಯರಾದ K A Ismail, Mohammed Qureshi, Saba Thimmaiah, T A Mohammed, H S Parvathi, Kannambira Sudhi Thimmaiah, K Y Ashraf, Kotera Neelamma, B M Prateepa, Shivachaliyanda Jagadish, Yashoda, Baleyada Pushpa ಹಾಗೂ ಪಂಚಾಯಿತಿಯ ಸಿಬ್ಬಂದಿಗಳು, ನಾಪೋಕ್ಲು ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ಮಹೇಶ್ ಪಂಚಲಿಂಗಪ್ಪ ಸತ್ತಿಗೇರಿ ಪಾಲ್ಗೊಂಡಿದ್ದರು. ಜಕರಿಯಾ ನಾಪೋಕ್ಲು.
ಅರವತ್ತು ಸಾವಿರದ ಐನೂರು ಅಹಮದ್ ಸಿ ಎಚ್. ಅರವತ್ತು ಸಾವಿರದ ಐನೂರು ಅಹಮದ್ ಸಿ ಎಚ್. ಅರವತ್ತು ಸಾವಿರದ ಐನೂರು ಇಮ್ರಾನ್ ಅತೀಕ್. ಏ, ನೀವು ಕರೆಕ್ಟ್ ಬರ್ಕೊಳ್ಳೋ ಮೇಲೆ. ಎರಡು ಲಕ್ಷದ ಐವತ್ತ ಎರಡು ಸಾವಿರ ಅನೀಸ್. ಐವತ್ತೈದು, ಎರಡು ಲಕ್ಷದ ಐವತ್ತ ಐದು ಸಾವಿರ ಅಶೋಕ್. ಎಂಟು ಲಕ್ಷ ಅಶ್ರಫ್. ನೀವು ಈಗ ತೆಗಿಯಕ್ಕೆ ಜನ ಇಲ್ಲದೋದ್ರೆ ಅಲ್ಲ, ಐದು ಮಾಡಿ ಒಂದ್ ನಿಮಿಷ ಇಮ್ರಾನ್ ಇಮ್ರಾನ್ ಅವರೇ,
ಇಲ್ಲ, ಐದು ಹತ್ತು ಮಾಡ್ಬೋದಲ್ಲ. ಪಕ್ಕದ ಪಂಚಾಯತಿಯಲ್ಲಿ, ಪಂಚಾಯತಿ ಹೊಸೂರು ಪಂಚಾಯತಿಯಲ್ಲಿ, ನಾಪೋಕ್ಲಲ್ಲಿ ಮಾತ್ರ ಹತ್ತು ಲಕ್ಷ, ಯಾವಾಗಲೂ ಹತ್ತು ಲಕ್ಷ, ಅದು ಕಮ್ಮಿ ಆಗದೇ ಇಲ್ಲ.
ನಿಮಿಷ
ಕಮ್ಮಿ ಮಾಡಿಕೊಡಿ, ಒಂದು ಹತ್ತು ಲಕ್ಷ ನಿಮಗೆ ಮಾಡ್ಬೋದಲ್ಲ,
ಒಂದ್ ನಿಮಿಷ, ಅದು ಏನು ಅದ್ರ ಬಗ್ಗೆ ಹೇಳಿ, ನಾನೇ ಮಾತಾಡ್ಕೊಂಡು ನಾನೇ ಕೇಳ್ತೀನಿ.
ಮಾಡ್ಬೋದಲ್ಲ ಮೇಡಮ್?
ಏನಿದೆ ಕಾನೂನಲ್ಲಿ ಏನಿದೆ ಬಿಡಿಯವರೇ?
ಪಕ್ಕದ ಪಂಚಾಯತಿಯಲ್ಲಿ.
ನಮ್ಮ ಮೀಟಿಂಗ್ என்ன ತೀರ್ಮಾನಿക്കുന്നത് ಆ ತೀರ್ಮಾನ.
ನಾಪೋಕ್ಲು ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ವರ್ಷಕ್ಕೆ ಒಂದು ಟೆಂಡರ್ ಪ್ರಕ್ರಿಯೆ ಇಂದು ನಡೆಯಿತು. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಟೋಟಲ್ ಎಂಟು ಟೆಂಡರ್ಗಳಿತ್ತು. ಆ, ಸಂತೆ ವಸೂಲಾತಿ ಇತ್ತು. ಸಂತೆ ವಸೂಲಾತಿಗೆ ನಾಲ್ಕು ಜನ ಇ ಎಮ್ ಡಿ ಪಾವತಿಸಿದ್ರು. ನಾಲ್ಕು ಜನರಲ್ಲಿ ಆ, ಅಯ್ಯಪ್ಪ ಅಂತ ಹೇಳುವವರು ಹನ್ನೆರಡು ಲಕ್ಷದ ಎಂಬತ್ತ ನಾಲ್ಕು ಸಾವಿರಕ್ಕೆ ಇ ಎಮ್ ಡಿ ಕರೆದಿದ್ದಾರೆ. ಅಂದರೆ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿಗೆ ಹನ್ನೆರಡು ಲಕ್ಷದ ಎಂಬತ್ತ ಮೂರು ಸಾವಿರದ ಎಂಟುನೂರಕ್ಕೆ ಹೋಗಿತ್ತು. ಈ ವರ್ಷ ಹನ್ನೆರಡು ಲಕ್ಷದ ಎಂಬತ್ತ ನಾಲ್ಕು ಸಾವಿರ, ಅಂದರೆ ಇನ್ನೂರು ರೂಪಾಯಿ ಲಾಭ ಬಂದಿದೆ ಅದರಲ್ಲಿ. ಮತ್ತು ವಾಹನ ಶುಲ್ಕ ಇತ್ತು. ವಾಹನ ಶುಲ್ಕ ಕಳೆದ ವರ್ಷ ಅರವತ್ತು ಸಾವಿರದ ಇನ್ನೂರ ಐವತ್ತಕ್ಕೆ ಹೋಯಿತು. ಈ ವರ್ಷ ಅರವತ್ತ ಒಂದು ಸಾವಿರದ ನೂರು ರೂಪಾಯಿಗೆ ವಾಹನ ಶುಲ್ಕ ಹೋಗಿದೆ. ಅಂದರೆ ಸಿ ಅಹಮದ್ ಅನ್ನೋರು ತಗೊಂಡಿದ್ದಾರೆ, ಎಂಟುನೂರ ಐವತ್ತು ರೂಪಾಯಿ ಲಾಭ ಬಂದಿದೆ. ಆನಂತರ.
ಟೆಂಡ್ರು ಕರೆಯುವಂತಹ ದಿನ. ಇಲ್ಲಿ ಬಂದು ನಾವು ಇ ಎಮ್ ಡಿ ಒಂದು ದಿವಸ ಮುಂಚೆಲೇ ಕಟ್ಟಿ ಕೂತಿರುವಾಗ ಟೆಂಡ್ರು ಫುಲ್ಲು ಎಲ್ಲ ಒನ್ ಸೈಡ್ ಆಗ್ತಾ ಇದ್ದೇವೆ. ಮೆಂಬರ್ಗಳೇ ಮೀನ್ ಲೈಸೆನ್ಸ್ ಆಗಲಿ ಮೆಂಬರ್ ಅವರೇ, ಹಾಗೂ ಇಲ್ಲಿ ರಸ್ತೆ ಕೆಲಸ ಆಗಲಿ ಕಾಮಗಾರಿ ಮೆಂಬರ್ ಪಂಚಾಯತ್ ಮೆಂಬರ್ ಅವರೇ,
ಕಾಮಗಾರಿಗೆ
ಮೆಂಬರು ಮೆಂಬರ್ ಅವರೇ ಮೀನು ಮಾರೋದು.
ಮೆಂಬರ್ ಅವರೇ ಮೀನು ಮಾರೋದು ಎಲ್ಲ ಒಳಗಡೆ ಒಳಗಡೆನೆ.
ಮೆಂಬರ್ ಅವರೇ ಬೇನಾಮಿ ಹೆಸರಿನಲ್ಲಿ ಮೀನು ಮಾರ್ತಿದ್ದಾರೆ. ಯಾರಿಗೆ ಬೇರೆ ಯಾರಿಗೂ ಟೆಂಡರ್ ಕೊಡ್ತಾ ಇಲ್ಲ ಇವರು. ಪಂಚಾಯತಿ ಮೆಂಬರ್ ಅವರು ಏನ್ ಮಾಡ್ತೀವಿ ಅಂದ್ರೆ ಅವರವರೇ ಒಳ ಒಪ್ಪಂದ ಮಾಡಿ ಕಾಮಗಾರಿಗೆ ಆಗಲಿ ಟೆಂಡರ್ ಆಗಲಿ ಏನೇ ಆಗಲಿ ಎಲ್ಲ ಅವರವರೇ ಒಳ ಒಪ್ಪಂದದಲ್ಲಿ ಮಾಡ್ತಿದ್ದಾರೆ. ಪಬ್ಲಿಕ್ಕಿಗೆ ಇಲ್ಲಿ ಪಂಚಾಯತಿಯಲ್ಲಿ ಕೇಳಿದ್ರೆ ನ್ಯಾಯ ಸಿಗ್ತಾ ಇಲ್ಲ.
ಪಂಚಾಯತಿ ಬೆರಂಗೆ ಇಲ್ಲ ನಾವು.
ಪಂಚ ಸದಸ್ಯರು ಅವರು ಬೇನಾಮಿ ಹೆಸರಲ್ಲಿ ತೆಗಿತಾ ಇದ್ದಾರೆ, ಬೇರೆ ಯಾರಿಗೂ ಇಲ್ಲಿ ಬಿಟ್ಟು ಕೊಡ್ತಾ ಇಲ್ಲ. ಅವರು ಒಳಗೊಳಗೆ ಒಪ್ಪಂದ ಅವರೇ ಮೆಂಬರ್ ಅವರೆಲ್ಲ ಒಪ್ಪಂದ ಮಾಡ್ಬಿಟ್ಟು ಅವರ ಒಳಗೆ ಅವರವರೇ ತೆಗಿತಾ ಇದ್ದಾರೆ. ಬೇರೆ ಯಾರಿಗೂ ಕೊಡ್ತಾನೂ ಇಲ್ಲ. ನಾವು ಕೇಳಿದಾಗ ಅವರು ಒಳ ಒಪ್ಪಂದ ಮಾಡಿ ಅವರು ಇದು ಮಾಡ್ತಿದ್ದಾರೆ.